ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಪಟ್ಟಣದ ಬಿ.ಆರ್.ಸಿ ಕಚೇರಿಯಲ್ಲಿ savitribai phule ಜನ್ಮದಿನ ಜಯಂತಿ ಕಾರ್ಯಕ್ರಮ. ಯಳಂದೂರು ಪಟ್ಟಣದ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಕಚೇರಿಯಲ್ಲಿ ಶುಕ್ರವಾರ ಇಲಾಖೆಯ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ savitribai phule ಜನ್ಮದಿನ ಜಯಂತಿ ಕಾರ್ಯಕ್ರಮವನ್ನು ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಆರ್ ನಂಜುಂಡಯ್ಯ ಅವರು ಉದ್ಘಾಟಿಸಿ ಮಾತನಾಡಿದರು. ದೇಶದಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಪ್ರತ್ಯೇಕ ಶಾಲೆ ಆರಂಭಿಸುವ ಮೂಲಕ ಮಹಿಳಾ ಶಿಕ್ಷಣ ಪದ್ಧತಿಗೆ savitribai phule ಅವರು ಮುನ್ನುಡಿಯನ್ನ ಬರೆದಿದ್ರು. ಮಹಿಳೆಯರನ್ನ ಅಡುಗೆ ಮನೆಗೆ ಸೀಮಿತ ಮಾಡಿದ ಕಾಲದಲ್ಲಿ ಶಿಕ್ಷಣ ಕ್ರಾಂತಿ ಮಾಡಿದ ಪರಿಣಾಮ ಇಂದು ಮಹಿಳೆಯರು ಎಲ್ಲ ರಂಗಗಳಲ್ಲಿ ಸಾಧನೆ ಮಾಡಲು ಕಾರಣವಾಗಿದ್ದಾರೆ. ತೊಟ್ಟಿಲು ತೂಗುವ ಕೈಗಳು ದೇಶವನ್ನ ಮುನ್ನಡೆಸುತ್ತವೆ ಎಂಬ ಘೋಷಣೆಯೊಂದಿಗೆ savitribai phule ಅವರು ಮಹಿಳಾ ಶಿಕ್ಷಣ ವ್ಯವಸ್ಥೆ ಜಾರಿಗಾಗಿ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ರು. ಪ್ರತಿ ವರ್ಷ ಫುಲೆ ಅವರ ಜನ್ಮದಿನ ಶಿಕ್ಷಕಿಯರ ದಿನವನ್ನಾಗಿ ಆಚರಿಸಿದಲ್ಲಿ ಹೆಚ್ಚಿನ ಅರ್ಥ ಸಿಗುತ್ತದೆ ಅಂತ ಸಲಹೆಯನ್ನ ನೀಡಿದ್ರು. ನಂತರ ತಾಲೂಕಿನ ಎಲ್ಲಾ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಒಂದು ದಿನದ ಸಚೇತನ ತರಬೇತಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ರು. ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಆರ್ ನಂಜುಂಡಯ್ಯ, ಬಿಆರ್ಪಿಗಳಾದ ನಂಜುಂಡಸ್ವಾಮಿ, ರಂಗಸ್ವಾಮಿ, ಪುಷ್ಪಲತಾ, ಸತೀಶ್, ಮುಖ್ಯ ಶಿಕ್ಷಕ ಸಂಘದ ಅಧ್ಯಕ್ಷರಾದ ನಂಜುಂಡಸ್ವಾಮಿ, ಚಂದ್ರಮ್ಮ, ಸರ್ಕಾರಿ ನೌಕರ ಸಂಘದ ನಿರ್ದೇಶಕರಾದ ರಾಜು, ಅಜಿತ್ ಫೌಂಡೇಶನ್ ಸದಸ್ಯರಾದ ಮಂಜು, ಸಿಆರ್ಪಿಗಳಾದ ಭಾಗ್ಯ, ಭಾರತಿ, ಕೆಎಲ್ ದೊರೆಸ್ವಾಮಿ ಹಾಗೂ ತಾಲೂಕಿನ ಎಲ್ಲಾ ಶಾಲೆಯ ಮುಖ್ಯ ಶಿಕ್ಷಕರು, ಶಿಕ್ಷಕಿಯರು, ಇಲಾಖೆ ಸಿಬ್ಬಂದಿಗಳು ಭಾಗವಹಿಸಿದ್ರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಬದುಕುವ ಸ್ಥಿತಿ ಇರಲಿಲ್ಲ. ಅಂತಹ ಕಾಲಘಟ್ಟದಲ್ಲೇ ಕೂಡ ಈ ದಿಟ್ಟ ಮಹಿಳೆ ಯಶಸ್ವಿಯಾದ ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಇವತ್ತು ನಾವು ನೀವೆಲ್ಲರೂ ಕೂಡ ನಿರ್ಭೀತಿಯಿಂದ ಖುಷಿಯಾಗಿ ಒಂದು ಸುಂದರವಾದ ತಾಣದ ಸಂವಿಧಾನದ ಅಡಿಯಲ್ಲಿರ್ತಕ್ಕಂಥ ಕಾನೂನುಬದ್ಧವಾದ ಕೆಲಸಗಳಾಗಿರಬಹುದು, ಅವನ್ನೆಲ್ಲ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ಅವರು ಮಾಡಿರ್ತಕ್ಕಂಥ ಮಹನೀಯರ ಕಷ್ಟಗಳನ್ನ ಅವರ ಹೋರಾಟಗಳಿಂದ ನಮಗೆ ಲಭಿಸಿರ್ತಕ್ಕಂಥ ಒಂದು ಉತ್ತಮವಾದ ಉದ್ದೇಶ ಆಗಿದೆ. ಅಂತಹ ಒಂದು ಮಹನೀಯರನ್ನ ನಾವು ನೆನೆಸಿಕೊಂಡು ಅವರು ನೀಡಿದಂತಹ ಮಾರ್ಗದರ್ಶನಗಳನ್ನ, ಸಂದೇಶಗಳನ್ನ ಅಂತ ನಾನಾದ್ರೂ ಕೂಡ ಭಾವಿಸ್ಕೊಳ್ತೇನೆ. ಅದರಲ್ಲಿ ತಮ್ಮೆಲ್ಲರಿಗೂ ಕೂಡ ಸಾವಿತ್ರಿ ಬಾಪುಲಿ ಅವರ ಜಯಂತಿಯ ಶುಭಾಶಯಗಳನ್ನ ತಮ್ಗೆ ಹೇಳ್ತಾ ಈ ಒಂದು ಸಚೇತನ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಕೊಡ್ಬೇಕಾಗಿದೆ. ಕಾರಣ, ಇಲಾಖೆ ನೀಡಿದಂತಹ ಕೆಲವು ನಿಯಮಗಳನ್ನಾಗಿರ್ಬೋದು ಅಥವಾ ಉದ್ದೇಶಗಳಾಗಿರ್ಬೋದು, ಚಟುವಟಿಕೆಗಳಾಗಿರ್ಬೋದು, ಅವುಗಳನ್ನೆಲ್ಲ ಕೂಡ ನಾವು ತರಬೇತಿಯ ಮೂಲಕ, ತರಬೇತಿಗಳು ಅತ್ಯಂತ ಅಗತ್ಯವಾಗಿದೆ ಪ್ರತಿಯೊಬ್ಬರಿಗೂ ಕೂಡ. ಯಾಕೆ ಅಂತ ಹೇಳಿದ್ರೆ, ನಾವಾದ್ರೂ ಕೂಡ ಕೆಲವು ಸಾರಿ ಏನ್ ಅನ್ಕೋತೀವಿ ಅಂತ ಹೇಳಿದ್ರೆ, ತರಬೇತಿಗಳು ಅಷ್ಟೇನು ಸುಲಭ ಅಲ್ವೇನೋ, ಬೇಕಿಲ್ವೇನೋ, ನಮ್ಮ ಸಮಯ ವ್ಯರ್ಥ ಆಗ್ತದೆ, ನಮ್ಮ ಒಂದು ಕಾರ್ಯಚಟುವಟಿಕೆಗಳಿಗೆ ಅಡ್ಡಿ ಆಗ್ತದೆ ಅಂತ ನಾವು ಭಾವಿಸ್ಕೊಳ್ತೀವಿ. ಆದ್ರೆ ತರಬೇತಿಯ ಒಳಗಡೆ ಬಂದಾಗ, ತರಬೇತಿಯಿಂದ ಹೊರ ಹೋಗುವಾಗ, ಹೌದು ಇದರ ಅಗತ್ಯತೆ ಇದೆ ಎಂಬ ನಿಟ್ಟಿನಲ್ಲಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕಾಗ್ತದೆ. ಆ ಪಡ್ಕೊಂಡಾಗ ಏನಾಗ್ತದೆ, ನಮ್ಮ ಭೌತಿಕ ಮಟ್ಟ ಎಲ್ಲವೂ ಕೂಡ ಚುರುಕಾಗ್ತದೆ. ಆ ಚುರುಕಾಗಿ ಪ್ರತಿ ದಿನ ನಾವು ಮರ್ತಿರ್ತಕ್ಕಂಥದ್ದನ್ನ ನಾವು ದಿನನಿತ್ಯ ನೆನಪಿಸ್ಕೊಂಡು ನಮ್ಮ ವಿದ್ಯಾರ್ಥಿಗಳಿಗೆ ತರಗತಿಯ ಕೊಠಡಿ ಒಳಗಡೆ ಅದನ್ನ ಬೋಧನೆ ಮಾಡಿ ಇಲಾಖೆಯ ಚಟುವಟಿಕೆಗಳನ್ನ ಸಕ್ಸಸ್ ಮಾಡ್ಲಿಕ್ಕೆ ಈ ತರಬೇತಿಗಳು ಕಾರಣಕರ್ತರ ಆಗ್ತದೆ. ಆದ್ರಿಂದ ತರಬೇತಿಯ ಉದ್ದೇಶವನ್ನ ನಮ್ಮ ಸತೀಶ್ ಸರ್ ಅವರು ಇಲ್ಲಿ ಸುತ್ತೂರು ಒಂದು ಮಠದಲ್ಲಿ ಪಡೆದುಕೊಂಡು ಇಲಾಖೆಯ ನಿಯಮಾನುಸಾರ ಪಡೆದು ಬಂದಿದ್ದಾರೆ. ಅವರ ಒಂದು ಚಟುವಟಿಕೆಗಳು ಏನೆಲ್ಲ ಆಗ್ತದೆ ಅದನ್ನೆಲ್ಲ ಪಡೆದುಕೊಳ್ಳಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.